ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ರಾಶಿಗಳು ಹುಟ್ಟು ಅದೃಷ್ಟಶಾಲಿಗಳು. ಇವರು ಏನು ಆಸೆ ಪಡ್ತಾರೆ ಅದು ಖಂಡಿತ ಈಡೇರುತ್ತೆ. ಆ ರಾಶಿಗಳು ಯಾವುವು? 12 ರಾಶಿವರೆಗೂ ಕೂಡ ಒಂದೊಂದು ಗುಣ ಸ್ವಭಾವ, ಗುಣ ವಿಶೇಷತೆಗಳು ಇರುವಂಥದ್ದು. ಅದರಲ್ಲಿ ಕೆಲವರೊಂದು ಡಿಫ್ರೆಂಟ್ ಆಗಿರುತ್ತೆ. ಹಾಗೆಯೇ ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಏನು ಮಾಡಬೇಕು, ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಹೋಗುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಅಂದರೆ ನೀವು ಪ್ರೆಸೆಂಟ್ ಏನು ಸಮಸ್ಯೆ ಇದೆ ಅದನ್ನು ನೀವು ಮುಕ್ತವಾಗಿ ಬರೆದು ಕಳಿಸಬಹುದು, ಪರಿಹಾರವನ್ನು ಕಂಡುಕೊಳ್ಳಬಹುದು. ರಾಶಿ ನಕ್ಷತ್ರವನ್ನು ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಉತ್ತರ ಕೊಡುವಾಗ ಆಚೀಚೆ ಆಗ್ಬೋದು, ಅದು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೆ ಕೊಡ್ತೇನೆ. ಆದರೆ ಕೆಲವರು ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಮಾತ್ರ ಹಾಕಿರ್ತಾರೆ, ಏನು ಅಂತ ವಿಷಯ ಹೇಳೋದಿಲ್ಲ, ಅಂಥವರಿಗೆ ಉತ್ತರ ಕೊಡೋಕ್ಕೆ ಕಷ್ಟ ಆಗುತ್ತೆ. ಏನು ಅಂತ ಒಂದು ಎರಡು ಲೈನಲ್ಲಾದರೂ ಕರೆಕ್ಟಾಗಿ ಬರೆದು ಕಳಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ, ಪರಿಹಾರವನ್ನು ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಇನ್ನೊಂದು ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವ್ರು ಕೂಡ ಕೇಳ್ಬೋದು, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಜ್ಯೋತಿಷದ ಪ್ರಕಾರ ಕೆಲವು ರಾಶಿನ ತುಂಬಾ ಅದೃಷ್ಟ ರಾಶಿ ಅಂತಲೇ ಹೇಳ್ಬೋದು. ಅದೃಷ್ಟ ರಾಶಿ ಈ ರಾಶಿಯವರನ್ನು ಯಾವಾಗಲೂ ಹಿಂಬಾಲಿಸುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಸುಮ್ಮನೆ ಸುಮ್ಮನೆ ಅದೃಷ್ಟ ಬರುವಂಥದ್ದಲ್ಲ, ಕಷ್ಟಪಟ್ಟು ಒಂದು ಏನು ಯಶಸ್ಸನ್ನು ಗಳಿಸುವಂಥದ್ದು. ಹಾಗೆಯೇ ಏನೇ ಒಂದು ಜೀವನದಲ್ಲಿ ಗುರಿಯನ್ನು ಹೊಂದಿದರೆ ಅದನ್ನು ಖಂಡಿತವಾಗಲೂ ಸಾಧಿಸುವಂಥದ್ದು. ಜ್ಯೋತಿಷದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿ ತನ್ನ ರಾಶಿ ಅದೃಷ್ಟದೊಂದಿಗೆ ಹುಟ್ಟುವಂಥದ್ದು. ರಾಶಿಚಕ್ರದ ಪ್ರಕಾರ ಪ್ರತಿಯೊಬ್ಬರ ಸ್ವಭಾವ ಭವಿಷ್ಯ ಬೇರೆ ಬೇರೆ ಆಗಿರುತ್ತೆ. 12 ರಾಶಿಗಳಲ್ಲಿ ಈ ರಾಶಿಗಳು ಸಾಕಷ್ಟು ಅದೃಷ್ಟಶಾಲಿಗಳು. ಅಂದರೆ ಜೀವನದಲ್ಲಿ ಎಂದಿಗೂ ಹಣದ ಕೊರತೆ ಕಾಡುವುದಿಲ್ಲ, ಪ್ರಗತಿ ಯಶಸ್ಸನ್ನು ಗಳಿಸುವಂಥದ್ದು. ಅದರಲ್ಲಿ ಮೊದಲನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರು ತಮ್ಮ ಕಠಿಣ ಪರಿಶ್ರಮ ಶ್ರದ್ಧೆಗೆ ಹೆಸರುವಾಸಿ. ಇವರು ಧೈರ್ಯಶಾಲಿಗಳು, ಕಠಿಣ ಪರಿಶ್ರಮದಿಂದ ಗುರಿಯನ್ನು ತಲುಪುವಂಥದ್ದು. ಈ ರಾಶಿಯವರ ಮೇಲೆ ಶುಕ್ರನ ಪ್ರಭಾವ, ಅಂದರೆ ಅಧಿಪತಿಯೇ ಶುಕ್ರ. ಶುಕ್ರ ಅಂದರೆ ಹಣ. ಅದಕ್ಕಾಗಿ ಇವರು ಸೌಂದರ್ಯ, ಪ್ರೀತಿ, ಹಣದ ವಿಷಯದಲ್ಲಿ ಅದೃಷ್ಟಶಾಲಿಗಳು. ಇವರ ಆರ್ಥಿಕ ಸ್ಥಿತಿ ಬಲವಾಗಿರುತ್ತೆ, ಎಲ್ಲ ಆಸೆಗಳು ಈಡೇರುತ್ತೆ. ವೃಷಭ ರಾಶಿಯ ಪ್ರತಿ ಕೆಲಸದಲ್ಲೂ ಯಶಸ್ಸು ಗಳಿಸುವಂಥದ್ದು. ಮತ್ತು ಇವರ ಜೀವನದಲ್ಲಿ ಯಾವುದಕ್ಕೂ ಕೊರತೆ ಇರುತ್ತಿಲ್ಲ. ಅಂದರೆ ಎಷ್ಟೇ ಹಣದ ಸಮಸ್ಯೆ ಬಂದರೂ ಕೂಡ ಏನೋ ಒಂದು ಎಲ್ಲಿಂದಲೂ ಒಂದು ಧನಾಗಮನ ಆಗುವಂಥದ್ದು. ಯಾಕಂದರೆ ಶುಕ್ರ ಅಂದರೆ ಹಣಕ್ಕೆ ಸಂಬಂಧಪಟ್ಟಿರುವಂಥದ್ದು. ಹಾಗೆಯೇ ಸಿಂಹರಾಶಿಯವರು ಕೂಡ ಸಾಕಷ್ಟು ಉತ್ಸಾಹಿಗಳು, ಆತ್ಮವಿಶ್ವಾಸದಿಂದ ಕೂಡಿರುವಂಥದ್ದು. ಇವರು ಬೇರೆಯವರನ್ನು ಪ್ರೇರೇಪಿಸುವುದರಲ್ಲಿ ಮತ್ತು ಸಹಾಯ ಮಾಡುವುದರಲ್ಲಿ ಕೂಡ ಮುಂದಿರ್ತಾರೆ. ಇವರ ಮೇಲೆ ಸೂರ್ಯನ ಪ್ರಭಾವ ಇದೆ. ಇವರು ಶಕ್ತಿ, ಗೌರವ, ಯಶಸ್ಸು ಗಳಿಸುವಂಥದ್ದು. ಸಿಂಹರಾಶಿಯವರು ಜೀವನದಲ್ಲಿ ಉತ್ತಮ ಅವಕಾಶಗಳನ್ನು ಪಡೆಯುತ್ತಾರೆ. ಇವರ ಕನಸುಗಳು ಕೂಡ ನನಸಾಗುತ್ತೆ. ಈ ರಾಶಿಯವರು ಧೈರ್ಯವಂತರು, ಜೀವನದ ಯಾವುದೇ ಸಂದರ್ಭವನ್ನು ಧೈರ್ಯದಿಂದ ಎದುರಿಸ್ತಾರೆ. ಇವರ ಕೆಲಸದಲ್ಲಿ ಅತ್ಯುತ್ತಮ ಯೋಜನೆಗಳನ್ನು ಮಾಡುವಂಥದ್ದು, ಅದರಲ್ಲಿ ಯಶಸ್ಸನ್ನು ಕೂಡ ಪಡೆಯುವಂಥದ್ದು. ನಿಮಗೆ ಸಿಂಹರಾಶಿ ಅಂದರೆ ಗೊತ್ತಿರುತ್ತೆ.
ತುಂಬ ಕಠಿಣ ಪರಿಶ್ರಮಗಳು ಕೂಡ ಯಶಸ್ಸನ್ನು ಕೂಡ ಗಳಿಸುವಂಥದ್ದು ಮತ್ತು ಒಂದು ದಿನಕ್ಕಾದರೂ ಅವರು ರಾಜರಾಗ್ತಾರೆ ಅನ್ನೋದು ಪ್ರತೀತಿ ಕೂಡ ಇದೆ. ತುಂಬಾ ಒಳ್ಳೆಯದು. ಗಂಡಸರಾಗಲಿ ಹೆಂಗಸರಾಗಲಿ ತುಂಬಾ ಒಂದು ಸಿಂಹರಾಶಿಯಲ್ಲಿ ಹುಟ್ಟಿದವರು ತುಂಬಾ ಲಕ್ಕಿ ಅಂತಲೇ ಹೇಳ್ಬೋದು. ಹಾಗೆಯೇ ಧನುರಾಶಿಯವರು ಕೂಡ ಆಶಾವಾದಿಗಳು, ಸಕಾರಾತ್ಮಕ ಯೋಚನೆಗಳನ್ನು ಹೊಂದಿರುವಂಥವರು. ಇವರು ಸ್ವತಂತ್ರ ಆಗಿರಲು ಇಷ್ಟಪಡ್ತಾರೆ. ಯಾರ ಅಂಡರಲ್ಲೂ ಅಥವಾ ಯಾರಿಂದಲೂ ಇದು ಮಾಡದೆ ತಾವೇ ಏನಾದರೂ ಕಷ್ಟಪಟ್ಟು ಸಾಧನೆ ಮಾಡಬೇಕು ಅಂತ ಒಂದು ನಿಟ್ಟಿನಲ್ಲಿ ಇರ್ತಾರೆ ಮತ್ತು ಹೊಸ ಅನುಭವಗಳನ್ನು ಪಡೆಯಲು ಉತ್ಸುಕರಾಗಿರ್ತಾರೆ. ಈ ರಾಶಿಯವರ ಮೇಲೆ ಗುರುವಿನ ಕೃಪೆ, ಅಂದರೆ ಇವರ ಅಧಿಪತಿ ಗುರು. ಹಾಗಾಗಿ ಜ್ಞಾನ, ಶಿಕ್ಷಣ, ಸಮೃದ್ಧಿ, ಗೌರವ, ಖ್ಯಾತಿಯನ್ನು ಕೂಡ ಪಡೆಯುವಂಥದ್ದು. ಹಣದ ವಿಷಯದಲ್ಲೂ ಕೂಡ ತುಂಬಾ ಒಳ್ಳೆಯದು ಇರುತ್ತೆ ಇವರಿಗೆ. ಇವರು ಬಹಳ ಬೇಗ ಪ್ರಗತಿ ಹೊಂದುತ್ತಾರೆ. ಇವರು ತಾವು ಕಷ್ಟಪಟ್ಟು ದುಡಿಯುತ್ತಾರೆ ಮತ್ತು ಬೇರೆಯವರಿಂದ ಕೂಡ ಕೆಲಸ ಮಾಡುವಲ್ಲಿ ನಿಪುಣರಾಗಿರ್ತಾರೆ. ಈ ರಾಶಿಯವರ ಕಠಿಣ ಪರಿಶ್ರಮಗಳು ಕೂಡ ಇದರಿಂದ ಇವರ ಅದೃಷ್ಟ ಇವರನ್ನು ಕೈ ಹಿಡಿಯುತ್ತೆ. ಇವರು ಅಂದುಕೊಂಡಿದ್ದನ್ನು ಸಾಧಿಸುವ ಛಲ ಹೊಂದಿರ್ತಾರೆ. ಏನೇ ಜೀವನದಲ್ಲಿ ಏನೇ ಅಂದುಕೊಂಡಿದ್ದು ಅದನ್ನು ಎಷ್ಟೇ ಕಷ್ಟಪಟ್ಟರು ಅದನ್ನು ಸಾಧಿಸುವಲ್ಲಿ ಏನು ಸಾಧಿಸ್ತಾರೆ ಮತ್ತು ಅದರಲ್ಲಿ ಒಂದು ಒಳ್ಳೆಯ ಒಂದು ಯಶಸ್ಸನ್ನು ಕೂಡ ಗಳಿಸುವಂಥದ್ದು. ಈ ಒಂದು ರಾಶಿಗಳು ತುಂಬಾ ಅದೃಷ್ಟಶಾಲಿ ರಾಶಿಗಳು ಅಂತಲೇ ಹೇಳ್ಬೋದು. ಧನ್ಯವಾದಗಳು.